ನಾವೇನೋ ಕಲಿಬೇಕು, ಸಮಾಜಕ್ಕೆ ಏನೋ ಕೊಡಬೇಕು, ಎಲ್ಲರನ್ನೂ ಚೆನ್ನಾಗಿಟ್ಟಿರಬೇಕು, ಆಗ ಮಾತ್ರ ನಿಮ್ಮನ್ನು ಲಾಸ್ಟ್ವರೆಗೂ ಜನ ನೆನೀತಾರೆ ಅಲ್ವಾ? ಒಂದು ತಿಂಗಳ ಒಂದು ತರಬೇತಿ ಇರುತ್ತೆ ನಿಮಗೆ. ಅಂದರೆ ಅದೊಂದು ಕೋರ್ಸ್. ಅದು ಮುದ್ರಾಗಳ ಬಗ್ಗೆ, ಮುದ್ರಾ ಕಾಂಬಿನೇಷನ್ಸ್ ಬಗ್ಗೆ, ಯಾವ್ಯಾವ ಕಾಯಿಲೆಗಳಿಗೆ ಯಾವ ಥರ ಕಾಂಬಿನೇಷನ್ ಮಾಡ್ಕೋಬೇಕು ಮುದ್ರಾಗಳಲ್ಲಿ, ಅದೆಲ್ಲ ಕಲ್ತ್ಕೋಬೇಕು. ಪೋಸ್ಚರ್ಸನ್ನು ಹೇಗೆ ಮಾಡೋದು, ವ್ಯಾಯಾಮಗಳನ್ನು ಹೇಗೆ ಮಾಡೋದು, ಪ್ರಾಣಾಯಾಮ ಟೆಕ್ನಿಕ್ಗಳು ವಿಭಿನ್ನವಾಗಿ ಯಾವ ಥರ ಮಾಡೋ ಒಂದು ಆಹಾರ ಪದ್ಧತಿಲಿ ಯಾವ ಥರ ಚೇಂಜಸ್ ಮಾಡ್ಕೋಬೇಕು, ಅದೆಲ್ಲ ಕಲ್ತ್ಕೋಬೇಕು. ವಾರದಲ್ಲಿ ಎರಡು ಸೆಷನ್ ಇರುತ್ತೆ, ಒಂದು ರೆಕಾರ್ಡೆಡ್ ಸೆಷನ್ ಇರುತ್ತೆ, ಒಂದು ಲೈವ್ ಸೆಷನ್ ಇರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು dr Latha Shekhar. ಈಗ ಎಷ್ಟೋ ಒಂದು ಲೈಫಲ್ಲಿ ಏನಾದರೂ ನಾವೊಂದು ಕಲಿಬೇಕು, ಎಷ್ಟೊಂದು ಕೆಲಸ ಮಾಡಿರ್ತೀವಿ, ಆದರೆ ನಮಗೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರೋದಿಲ್ಲ. ನಾವೇನೋ ಕಲಿಬೇಕು, ಸಮಾಜಕ್ಕೆ ಏನೋ ಕೊಡಬೇಕು, ಎಲ್ಲರನ್ನೂ ಚೆನ್ನಾಗಿಟ್ಟಿರಬೇಕು, ಆಗ ಮಾತ್ರ ನಿಮ್ಮನ್ನು ಲಾಸ್ಟ್ವರೆಗೂ ಜನ ನೆನೀತಾರೆ ಅಲ್ವಾ? ಸೊ ನಿಮ್ಮ ಮನೆಯವ್ರು ಚೆನ್ನಾಗಿರಬೇಕು, ನಿಮ್ಮ ಹತ್ತಿರದವ್ರು ಎಲ್ಲರೂ ಚೆನ್ನಾಗಿರಬೇಕು, ಹಾಗೆ ನಿಮ್ಮ ಸುತ್ತಮುತ್ತ ಸೊಸೈಟಿ, ಇಡೀ ನಮ್ಮ ದೇಶನೇ ಚೆನ್ನಾಗಿರಬೇಕು ಅಂದಾಗ ನಿಮಗೆ ನೀವು ಕಲಿಬೇಕಾಗಿರೋದು ನೈಸರ್ಗಿಕ ಚಿಕಿತ್ಸೆ ಅಂದರೆ ಏನು, ಯಾಕೆ ಬೇಕು ಅಂತ. ಅದಕ್ಕೋಸ್ಕರ ಒಂದು ತಿಂಗಳ ಒಂದು ತರಬೇತಿ ಇರುತ್ತೆ ನಿಮಗೆ, ಅಂದರೆ ಅದೊಂದು ಕೋರ್ಸ್ ಅದು. ಸೊ ಅದನ್ನು ಹೇಗೆ ಮಾಡಬೇಕು ಅಂದರೆ ಮುದ್ರಾಗಳ ಬಗ್ಗೆ, ಮುದ್ರಾ ಕಾಂಬಿನೇಷನ್ಸ್ ಬಗ್ಗೆ, ಯಾವ್ಯಾವ ಕಾಯಿಲೆಗಳಿಗೆ ಯಾವ ಥರ ಕಾಂಬಿನೇಷನ್ ಮಾಡ್ಕೋಬೇಕು ಮುದ್ರಾಗಳಲ್ಲಿ, ಮತ್ತು ಆರೋಗ್ಯದ ವಿಷಯ ಅಂದರೆ ಏನು ಕಾಯಿಲೆ ಬರುತ್ತೆ, ಆ ಕಾಯಿಲೆ ಅಂದರೆ ಏನು, ಯಾಕೆ ಬರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ, ಒಂದು ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ಸನ್ನು ಹೇಗೆ ಮಾಡೋದು, ವ್ಯಾಯಾಮಗಳನ್ನು ಹೇಗೆ ಮಾಡೋದು, ಅಥವಾ ಪ್ರಾಣಾಯಾಮ ಟೆಕ್ನಿಕ್ಗಳು ವಿಭಿನ್ನವಾಗಿ ಯಾವ ಥರ ಮಾಡೋ ಒಂದು, ಆಮೇಲೆ ಡಯೆಟ್ಟು, ಆಹಾರ ಪದ್ಧತಿಲಿ ಯಾವ ಥರ ಚೇಂಜಸ್ ಮಾಡ್ಕೋಬೇಕು, ಅಥವಾ ಅದ್ರ ಬಗ್ಗೆ ನಿಮಗೆ ಗೈಡೆನ್ಸ್ ಬೇಕಾಗುತ್ತೆ, ಅದೆಲ್ಲ ಕಲ್ತ್ಕೋಬೇಕು. ಇನ್ನೂ ಅದಕ್ಕೆಲ್ಲದಕ್ಕಿಂತ ಮುಖ್ಯವಾದದ್ದು ಮನೆ ಮದ್ದು. ಸೊ ಮನೆಯಲ್ಲೇ ನೀವು ತಯಾರಿಸುವಂಥ ಮದ್ದುಗಳನ್ನು ಮಾಡಿ ಎಲ್ಲ ಒಂದು ಸಾಮಾನ್ಯ ಕಾಯಿಲೆಗಳಿಗೆ ನೀವು ಹೇಗೆ ಉತ್ತರ ಕೊಡ್ಬೋದು, ಇದು ಎಲ್ಲದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡುವಂಥದ್ದು. ವಾರದಲ್ಲಿ ಎರಡು ಸೆಷನ್ ಇರುತ್ತೆ. ಸೊ ಒಂದು ರೆಕಾರ್ಡೆಡ್ ಸೆಷನ್ ಇರುತ್ತೆ, ಒಂದು ಲೈವ್ ಸೆಷನ್ ಇರುತ್ತೆ. ಇದಕ್ಕೆ ನಿಮಗೆ ಜಾಯಿನ್ ಆಗಬೇಕು ಅಂತಿದ್ದರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ ಅಪಾಯಿಂಟ್ಮೆಂಟನ್ನು ತೊಗೋಬೇಕು. ಸೊ ನೀವು ಓವರಾಲಾಗಿ ನೀವೊಬ್ಬರು ಹೀಲರ್ ಆಗ್ಬೋದು, ಬೇರೆಯವ್ರಿಗೆ ಹೇಳ್ಕೊಡ್ಬೋದು, ನೀವು ಕೂಡ ತುಂಬ ಚೆನ್ನಾಗಿರ್ಬೋದು. ಸೊ ಇದನ್ನು ಮಾಡ್ತಾ ಹೋಗಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.